ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತಿನ್ಕಾರು ಉಪ್ಪಿಟ್ಟು ಕೇಸರಿ ಮತ್ತೆ ಏನೋ ಬಂದ್ರು ಸುಮ್ಮನೆ ಇಷ್ಟಾರ ಅಲ್ಲ, ನಮ್ಮ ಮಟ್ಟ ಬರ್ತಾರೆ, ಯಾರಟ್ಟು ಬರ್ಲಕ್ಕಲ್ಲ.
ಸರ್ ಬನ್ನಿ, ಕೈ ಹಿಂದೆ ತಗೊಳ್ಳಿ, ಕೈ ಹಿಂದೆ ತಗೊಳ್ಳಿ.
ಏ ಬೋರ್ಡ್ ಸರಿ ಇಟ್ಕೊಳ್ಳೋಣ.
ಒಂಚೂರು ಈ ಕಡೆ ಬರೋಣ, ರಾಜೇ, ರಾಜೇ, ಚೂರು ಈ ಕಡೆ ಬರೋಣ.
ಇದು ಹಸು ಕರು ನಾಮಕರಣ ಕಾರ್ಯಕ್ರಮ ವಿಶೇಷವಾಗಿ ಇಲ್ಲಿ
ಹಲೋ ಸರ್, ಹಲೋ ಸರ್.
ರೆಕಾರ್ಡ್ ಮಾಡ್ಕಣ.
ಬನ್ನಿ ಬನ್ನಿ.
ನಮ್ಮ ನಂಜುಂಡ ನಾಯಕರ ಮನೆಯಲ್ಲಿ ಹಸುಗಳಿಗೆ ನಾಮಕರಣಕ್ಕೋಸ್ಕರ ಕರೆದಿದ್ದಾರೆ. ಸೊ ಹಾಗಾಗಿ ನಾವೆಲ್ಲ ಬಂದಿದ್ದೀವಿ. ಅವ್ರಿಗೆ ಒಳ್ಳೇದಾಗ್ಲಿ, ಅವರ ಹಸುಗಳಿಗೂ ಪಾಪ ಚೆನ್ನಾಗಿ ಆರೋಗ್ಯವಾಗಿರ್ಲಿ, ಚೆನ್ನಾಗಿ ಹಾಲು ಕೊಡ್ಲಿ, ಸಮೃದ್ಧವಾಗಿರ್ಲಿ ಅವ್ರ ಮನೆ ಅಂತ ನಾವಿಲ್ಲಿ ಆಶಿಸ್ತೀವಿ.
ಗಂಗೆ ಗೌರಿ ಸಹ ಹೆಸರು ಗಂಗೆ ಗೌರಿ.
ಗಂಗೆ ಗೌರಿ
ಕಪಿಲೆ.
ಕಪಿಲೆ.
ಸರ್ ಸೈಡಿಂದ.
ಅಂದ್ರೆ ಜಗತ್ತಿನಲ್ಲೇ ಒಂದು ಪ್ರಸಿದ್ಧಿ ಹೊಂದಿರುವಂಥ ಒಂದು ಕ್ಷೇತ್ರ ಆಗಿದೆ.
ಕ್ಷೇತ್ರ ಮತ್ತು ಅಮೂಲ್ಯವಾದಂಥ ಊರು.
ಅಮೂಲ್ಯವಾದಂಥ ಊರು. ಇವತ್ತು ಹಸು ಕರು ನಾಮಕರಣ ಅನ್ನೋದು ಎಲ್ಲೂ ಕೂಡ
ಅಮೂಲ್ಯವಾದಂಥ ಗ್ರಾಮ ಪಂಚಾಯತಿ ಅಂದರೆ ಇತಿಹಾಸದಲ್ಲಿ ನಮ್ಮ ಸುತ್ತೂರು ಅಂದರೆ ನೀವು ಇಡೀ ನಮ್ಮ ಕರ್ನಾಟಕದಲ್ಲೆಲ್ಲ ಬೇರೆ ರಾಜ್ಯಕ್ಕೆ ಹೋದರೆ ಸುತ್ತೂರು ಅಂದರೆ ಸುತ್ತೂರವರು ಅಂತ ಆ ಸುತ್ತೂರು ಗೌರವ ಕೊಡೋದೇ ಬೇರೆ, ನನಗಲ್ಲ, ಇಡೀ ಇಂಡಿಯಾನೇ ಸುತ್ತೂರು ಗೌರವ ಕೊಡೋದೇ ಬೇರೆ. ವರ್ಣಕ್ಷೇತ್ರ ಅಂದರೆ ಒಂದು ಗೌರವ, ಜೊತೆಗೆ ಅದ್ರ ಜೊತೆಗೆ ಸುತ್ತೂರು ಅಂದರೆ ಶ್ರೀ ಕ್ಷೇತ್ರ,
ಒಂದು
ಪುಣ್ಯಕ್ಷೇತ್ರ.
ಪುಣ್ಯಕ್ಷೇತ್ರ. ಬಟ್ ನನಗೆ ಕೊಡೋದಕ್ಕಿಂತ ಸುತ್ತೂರು ಅಂದರೆ ಭಾಳ ಗೌರವ ನಮ್ಮ ಕಂಡ್ರೆ ಅಲ್ಲಿ ಮನೆಯಲ್ಲಿ, ಆಫೀಸಲ್ಲ ಅಥವಾ ಬಸ್ ಸ್ಟ್ಯಾಂಡಲ್ಲ ಸುತ್ತೂರು ಅಂದರೆ ಎಷ್ಟು ಗೌರವ ಕೊಡ್ತಾರೆ ಅಂದರೆ ಶ್ರೀ ಕ್ಷೇತ್ರ.
ಈಗ ಈ ಒಂದು ಮನೇಲಿ ಹಸು ಕರು ನಾಮಕರಣ ಅಂತೇಳಿ ಮಕ್ಕಳಿಗೆ ನಾಮಕರಣ ಮಾಡೋದೇ ಕಡಿಮೆ. ಈಗ ಅದಂತ ಸೆಲೆಬ್ರೇಷನ್ ಥರ ಮಾಡ್ತಾರೆ, ಪಾರ್ಟಿ ಗೀಟಿ ಥರ ಮಾಡ್ತಾರೆ. ಆದರೆ ಇವರು ಹಸು ಮೂಕ ಪ್ರಾಣಿಗಳಿಗೂ ಕೂಡ ಈ ಥರ ಒಂದು ನಾಮಕರಣ ಮಾಡಿ ಅವಕ್ಕೊಂದು ಸಂಭ್ರಮ ಮಾಡೋದ್ರಲ್ಲ, ಅದರಲ್ಲಿ ನೀವು ಭಾಗವಹಿಸಿದ್ರಿ. ಈ ಥರ ಪ್ರಾಣಿಗಳನ್ನ ಈ ಥರ ಪ್ರೀತಿಯಿಂದ ಕಾಣೋದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಪ್ರಾಣಿಗಳಿಗೆ ಮಾತೊಂದು ಬರಲ್ಲ ಅಷ್ಟು ಬಿಟ್ಟರೆ ಬುದ್ಧಿ ನಮಗಿಂತ ಜಾಸ್ತಿ ಇರೋದು.
ಹೌದು,
ನಮ್ಮ ಸಾಕವೇ ಹಸು ಕರಡ. ನಮ್ಮನ್ನು ಇವತ್ತು ಹಸು ಕರ ಇಲ್ಲ ಅಂದರೆ ನಾವು ಇವತ್ತು ಬದುಕೋಕ್ಕಾಗಲ್ಲ. ಹಾಲಿಲ್ಲ, ತುಪ್ಪ ಇಲ್ಲ, ಬೆಣ್ಣೆ ಇಲ್ಲ. ನಾವು ಏನೇ ಒಂದು ಮಾಡಬೇಕಾದ್ರೂ ಹಸು ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕೆ ಆಗಲ್ಲ. ಪೂಜೆ ಆಗ್ಬೋದು, ಮತ್ತು ಮಕ್ಳಿಗೆ ಹಾಲಾಗ್ಬೋದು, ತುಪ್ಪ ಆಗ್ಬೋದು, ರೈತನಿಗೆ ಬೆಣ್ಣೆ ಆಗ್ಬೋದು, ಮತ್ತು ಹಸು ತುಪ್ಪ ಅಂತ, ತುಪ್ಪ ಅಂದರೆ ತುಪ್ಪ ಇದೆಯಲ್ಲ ಅದನ್ನೇ ತುಪ್ಪ ಅಂತ ನಾವು ಹೇಳ್ಬೇಕು. ಅದು ಹಾಕಿದ್ಮೇಲೆ ತಾನೇ ಭೂಮಿಯೊಳಗೆ ಬೆಳೆದು ನಮಗೆ ಆಹಾರ ಸಿಕ್ಕೋದು. ಅದು ಉಡುತ್ತೆ, ಗೈತದೆ, ಒಡಿಸಿ ನಾವು ಏನೆಲ್ಲ ಮಾಡಿಸ್ಕೊತೇವೆ ನಮ್ಮಲ್ಲಿ. ನಮ್ಮ ಭೂಮಿ ನಮ್ಮ ಮನ್ಸಿಗೂ ಕೂಡ ನಮ್ಗೆ ಆಹಾರ ಕೊಡೋದೇ ಹಸು. ಹಸು ಅಂದರೆ ಅದು ನಮಗೆ ನಮ್ಗೆ ಅದಿಲ್ಲ ಅಂದರೆ ನಾವು ಯಾರು ಯಾವ ಮನಸ್ಸಾಗಲಿ ಯಾರು ನಾವು ಪೂಜೆ ಆಗಲಿ ಮಕ್ಕಳು ಸಾಕೋಕ್ಕಾಗಲಿ ಆಗಲ್ಲ. ಅದಕ್ಕೆ ಮೊದಲನೇ ಗೌರವ ಹಸುಗೆ ನಾವು ದೊಡ್ಡ ಗೌರವ ಕೊಡಬೇಕು. ಅಂದರೆ ಹೆಸರಲ್ಲ, ಹಿಂದೆ ನಾಮಕರಣ ಮಾಡ್ತಿದ್ರು. ಎತ್ತು ಹಸುಗೆ ಒಳ್ಳೆ ಚುಂಚಿನ ಕಡೆ ಕರುಗಳು ಮಾಡ್ಬಿಟ್ಟು ಅವಳಿ ಜವಳಿ ಕರುಗಳು ಅಂದ್ಬಿಟ್ಟು ಅದನ್ನ ಪೂಜೆ ಮಾಡ್ತಿದ್ರು, ಹೆಸರಿಡ್ತಿದ್ರು, ಅದನ್ನ ಕರೆದೇಟ್ಗೆ ಬರ್ತಿದ್ರು ಹಸುಗಳು.
ಅಂದರೆ ಎಲ್ಲ ಕಡೆ ಈಗ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ ಗೋ ರಕ್ಷಣೆ ರಕ್ಷಣೆ ಅಂತ.
ಇಲ್ಲ, ರಕ್ಷಣೆ
ಆದರೆ ಗೋಗಳನ್ನ ಇಷ್ಟೊಂದು ಪ್ರೀತಿ ಮಾಡ್ತಾರಲ್ಲ, ಇವ್ರ ಬಗ್ಗೆ ಏನು ಹೇಳ್ತೀರ?
ಪ್ರೀತಿ ಅಂದರೆ ಹಿಂದೆ ಇದಕ್ಕಿಂತ ಜಾಸ್ತಿ ಮಾಡ್ತಿದ್ರು. ಈಗ ಸ್ವಲ್ಪ ಈಗಿನ ಒಂದು ಇದರಲ್ಲಿ ಇದೇ ಪ್ರಥಮ ಬೇರೆ ಕಡೆ ಮಾಡ್ತಾರೆ. ನಾನು ಸುಮಾರು ಕಡೆ ನಾಯಿಗೆ ಹೆಸರಿಡ್ತಾರೆ, ಕೊತ್ತಿಗೆ ಹೆಸರಿಟ್ಟವ್ರೆ.
ಎಲ್ಲ ಕಡೆ ಎಲ್ಲ ಇಡ್ತಾರೆ ಎಲ್ಲ ಪ್ರಾಣಿಗಳು
ಅಲ್ಲ, ನಾನು ನೋಡಿದ ಮಟ್ಟಿಗೆ ಇಟ್ಟವ್ರೆ. ನಮ್ಮ ಈಗ
ನಮಸ್ತೆ, ಸ್ವಲ್ಪ ಬಾಯ ತಡ್ಕೊಬಿಡಿ ಸರ್.
ಸರ್.
ನಮಸ್ತೆ. ಇದೇನು ಹಸು ಕರು ನಾಮಕರಣ ಅಂತ ಮಾಡಿದ್ದೀರಿ, ಮಕ್ಕಳಿಗೆ ನಾಮಕರಣ ಮಾಡೋದು ಕೊಂಡು ಕೇಳಿದ್ದೀವಿ. ಇದೇನು ಹಸು ಕರುಗೆ ನಾಮಕರಣ ಅಂದರೆ?
ಎಲ್ಲ ಹಿಂದಿನ ಪದ್ಧತಿಯಂತೆ ನಾವು ಅನುಸರಿಸ್ತಾ ಬರ್ತಾ ಇದ್ದೀವಿ. ನಮ್ಮ ತಂದೆ ತಾತನ ಕಾಲದಿಂದನೂ ಹಸುಗಳು ಹುಟ್ಟಿದ್ರೆ ಅವಕ್ಕೆ ಹೆಸರು ಇಡ್ತಿದ್ರು, ಆ ಮನುಷ್ಯರ ಥರನೇ
ಹ್ಞೂ ಮನುಷ್ಯರ ಥರನೇ.
ಮೊದಲಿಂದ ಇಡ್ತಿದ್ರು.
ಹೆಸರಿಡ್ತಿದ್ರು.
ಹ್ಞೂ
ಆ ಒಂದು ಪದ್ಧತಿನೇ ನಾವು ಇದುವರೆಗೂ ಪ್ರತಿ ವರ್ಷವೂ ಒಂದು ನಾಮಕರಣ ಮಾಡೋವಂಥ ಒಂದು ಪ್ರೋಗ್ರಾಮ್ ಇಟ್ಕೊಂಡು ಮಾಡ್ತಾ, ಈ ಸಾರಿ ನಮಗೆ ಮುಖ್ಯಮಂತ್ರಿ ಬರ್ತಾರ ಅಂತ ಗೊತ್ತಾಯಿತು. ಆಗ ನಾವು ಪ್ರತಿ ಒಂದು ವರ್ಷವೂ ಇದೇ ಕಾಲದಲ್ಲಿ ನಾವು ಹಸುಗಳಿಗೆ ನಾಮಕರಣ ಒಂದು ಪದ್ಧತಿ ಅಂತ ಮಾಡ್ತಾ ಮುಂದುವರ್ಸಿದ್ವು. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅವರ ಪುತ್ರರಾದ ಯತೀಂದ್ರ ಸಿದ್ದರಾಮಯ್ಯನವರು, ನಮ್ಮ ಎಸ್ ಸಿ ಮಹದೇವಪ್ಪನವರು ಎಲ್ಲರೂ ಸ್ವಲ್ಪ ಇವತ್ತು ಬಂದಿರೋ ಅದಕ್ಕೆ ಅವ್ರ ಕೈಲಿ ಒಂದು ನಾಮಕರಣ ಮಾಡಿಸೋಣ ಅಂತ ಈ ಒಂದು ಪದ್ಧತಿಯನ್ನು ಮುಂದುವರಿಸಿದ್ವಿ. ಪ್ರತಿಯೊಂದು ನಮ್ಮ ಗ್ರಾಮದ ಅಧ್ಯಕ್ಷರು ಎಲ್ಲರೂ ಬಂದಿದ್ರು ಇವತ್ತು. ಬಸವರಾಜಣ್ಣ ಜಿಲ್ಲಾ ಅಧ್ಯಕ್ಷರು ಎಲ್ಲ ಬಂದಿದ್ದರು ನಮ್ಮ ಸಮಾರಂಭಕ್ಕೆ. ಈ ಒಂದು ಪದ್ಧತಿ ಏನಂತಂದರೆ, ಗ್ರಾಮೀಣ ಭಾಗದಲ್ಲಿ ಒಂದು ಹಸುಗಳನ್ನು ಯಾವ ರೀತಿ ಉಪಚಾರ ಮಾಡ್ತಾರೆ, ಸಾಕ್ತಾರೆ, ಅದನ್ನು ಮುಂದುವರಿಸಬೇಕು ಅಂತೇಳಿ ಈ ಪದ್ಧತಿಗಳನ್ನು ನಾವು ಸ್ವಲ್ಪ ಮುಂದುವರಿಸ್ತಾ ಇದ್ವಿ.
ಇದು ಎಷ್ಟು ವರ್ಷದಿಂದ ಈ ಥರ ಮಾಡ್ತಾ ಇದ್ದೀರಾ ಸರ್?
ಪ್ರತಿ ವರ್ಷ ನಮ್ಮ ತಂದೆ ತಾತನ ಕಾಲದಿಂದ ಭಾಳ.
ನಿಮ್ಮ ತಾತರ ಕಾಲದಿಂದನೂ ಇದೇ ರೀತಿ. ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೇ ಹಸು ಕರು ಹಾಕಿದ್ರೆ ಅದಕ್ಕೆ ನಾಮಕರಣ ಮಾಡ್ತೀವಿ.
ಹೌದು, ಇದೇ ರೀತಿ ಒಂದು ಹೆಸರು ಇಡಬೇಕು ಅಂತ ಪದ್ಧತಿ ಇದೆ.
ಹಾಂ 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 ಹಾಂ.
ನಮ್ಮ ತಂದೆ ಹೇಳ್ಕೊಟ್ಟೋಗಿರೋದು, ಆ ಪದ್ಧತಿಯಿಂದ ನಾವು ಮಾಡ್ತಾ ಇರ್ತೀವಿ ಇಂಥ ಕಾರ್ಯಕ್ರಮಗಳು.
ಈಗ ಇವತ್ತು ಏನು ಹಸು ಕರುಗೆ ಹೆಸರಿಟ್ರಿ?
ನಮ್ಮ ಹಸು ಕರುಗಳಿಗೆ ಇವತ್ತು ಗಂಗೆ, ಗೌರಿ, ಕಪಿಲ ಅಂತ ಮೂರು ಹೆಸರು ಕರೆದವ್ರೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಅವರ ಒಂದು ತಂದೆ ಬರಬೇಕಾಗಿತ್ತು, ಅವರವ ಒಂದು ತುರ್ತು
ಹಾಂ.
ಒತ್ತಡ
ಪರಿಸ್ಥಿತಿಗೆ ಕಾರಣ
ಅಲ್ಲ, ತಂದೆ ಅಷ್ಟೇ ಮಗನೂ ಚಾಪ್ ಮೂಡಿಸಿದ್ದಾರೆ, ಅಷ್ಟೇ ಕೆಲಸ ಜವಾಬ್ದಾರಿ ಮಾಡ್ತಾರೆ.
ಅದು ಚುರುಕಾಗಿದ್ದಾರೆ.
ಅವರು ಕೂಡ ಕೆಲವು ಕಾರ್ಯಕ್ರಮಕ್ಕೆ ಸಿಗಲ್ಲ, ನಿಮ್ಗೆ ಇಂಥ ಒಂದು ಮನೆ ಕಾರ್ಯಕ್ರಮಕ್ಕೆ ಅವ್ರು ಸಿಕ್ಕಿದೆ, ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ?
ಪುಣ್ಯ ಆಯಿತು ನಮಗೆ, ನಿಜವಾಗ್ಲೂ ನಮಗೆ ಸಂತೋಷ ಆಯ್ತು. ಅವ್ರು ಬಂದು ಒಂದು ಸ್ಮೂತಾಗಿ ಮಾತಾಡ್ತಾರೆ, ಅವರು ಭಾಳ ಉತ್ತಮವಾಗಿ ಸರಳ ವ್ಯಕ್ತಿ.
ಸರಳ.
ಹ್ಞೂ
ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರೋದು ಅವ್ರಿಗೂ ನಮ್ಗೆ ತುಂಬ ಒಳ್ಳೆಯದಾಯಿತು.
ಹ್ಞೂ ಹ್ಞೂ. ಮತ್ತು ಈ ಹಸು ಕರು ನಾಮಕರಣ ಕಾರ್ಯಕ್ರಮನ ನೀವು ಒಂದು ಹಬ್ಬದ ರೀತಿ ಪೆಂಡಲೆಲ್ಲ ಹಾಕಿ ಊಟ ತಿಂಡಿ ಎಲ್ಲ ಮಾಡಿ ಮಾಡಿಸ್ತಾ ಇದ್ದೀರಾ. ಎಲ್ಲ ವರ್ಷನೂ ಇದೇ ರೀತಿ ಮಾಡ್ತೀರಾ?
ಪ್ರತಿ ವರ್ಷವೂ ನಾವು ಗ್ರ್ಯಾಂಡಾಗಿ ಮಾಡಿಸ್ತೀವಿ. ಈಗ CM ಬರೋ ರೀತಿ ಇದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಸ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ
ಪ್ರತಿ ಸರಿ ಪೆಂಡಲ್ ಹಾಕ್ಸಲ್ಲ, ಹಾಗೆ ನಾಮಕರಣ ರೀತಿ ಮಾಡ್ಕೊಂಡು ಹೆಸ್ರು ಇಟ್ಕೊತೀವಿ, ಮನೆಯವ್ರು ಮಾತ್ರ ಇಟ್ಕೊತೀವಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ CM ಬರ್ತಿದ್ರಂಥ ಒಂದು ಪದ್ಧತಿಯಿಂದ ಈಗ ನಾವು ಸ್ವಲ್ಪ ಪೆಂಡಲ್ ಹಾಕಿ ನಾಮಕರಣ ಮಾಡೋ ಅಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ.
ಇರಲಿ ನಾಯಕರೇ, ಪ್ರತಿ ವರ್ಷ ಹಂಗೆ ಮಾಡ್ತೀವಿ ಅಂತಲೇ ಹೇಳ್ರಿ, ಇನ್ಸ್ಪೈರಿ ಆಗುತ್ತೆ.
ಪ್ರತಿ ವರ್ಷವೂ ಮಾಡೋಕ್ಕೆ ನಮ್ಗೆ
ಅಲ್ಲಲ್ಲ ಅಲ್ಲ, ಹೇಳಿ ಅದನ್ನೇ ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಗೊತ್ತಲ್ಲ ಹಸು ಕರುಗೆ ಯಾಕೆ ಇಷ್ಟೊಂದು ಪ್ರಾಧಾನ್ಯತೆ ಕೊಡಬೇಕು?
ಅಂದರೆ ನಮ್ಮಂಗೆ ಅವು ಗೋವುಗಳಲ್ವಾ, ಗೋವು ನಮ್ಮ ಮನಸ್ಸು ರೀತಿ ಅಲ್ವಾ, ಅವಕ್ಕೊಂದು ಮಾತು ಬರಲ್ಲ, ಅಲ್ವಾ?
ಮನುಷ್ಯರ ಥರನೇ. ಹಾಂ ಹಾಂ ಹಸು ಕರು ಅಂತಂದರೆ ತುಂಬ ಅದು ಪ್ರೀತಿಸಬೇಕು, ಅದು ಗೌರವ ಕೊಡಿಸ್ಬೇಕು ಅಂತ ಎಲ್ಲ ಹೇಳ್ತಾರೆ. ಆದರೆ ಕೆಲವ್ರು ಮಾಡಲ್ಲ, ನೀವು ಅದನ್ನು ಮಾಡಿ ತೋರಿಸ್ತಾ ಇದ್ದೀರಾ.
ಮಾಡಿ ತೋರಿಸ್ಬೇಕು ಜನಗಳಿಗೆ, ಬೇರೆ ಜನಗಳಿಗೆ ಇದೇ ರೀತಿ ಮಾಡಲಿ ಅಂತ ನಮ್ಮ ಒಂದು ಅನುಭವ.
ಹಳೆ ಹೆಸರೆಲ್ಲ ಶಾನ್ಭೋಗ ಪಟೇಲ ಎಲ್ಲ ಹೆಸರುಗಳು
ನಮ್ಮ ತಂದೆ ಅದೇ ರೀತಿ ಮಾಡ್ತಿದ್ರು. ಅಂತ ಎಲ್ಲ
ಇರಿ, ಇರಿ.
ಹಳೆ ಕಾಲದ ನಮ್ಗೆ.
ಇರಿ, ಇರಿ.
ಅವರೊಬ್ಬರು ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮುಂದುವರ್ಸ್ಕೊ ಬಂದ್ರೆ ಪದ್ಧತಿ ನಾವು ಮುಂದುವರ್ಸ್ಬೇಕು ಅಂತ ಆಸೆ.
ಸ್ವಲ್ಪ ಬಾಯ ಹತ್ರ ಇಟ್ಕೊಳ್ಳಿ. ಈಗ ನಿಮ್ಮ ಮನೇಲೂ ಅದೇ ರೀತಿ ಹಸು ಕರುನ ಎಲ್ಲರೂ ಮನೆಯವರೆಲ್ಲರೂ ಪ್ರೀತಿ ಮಾಡ್ತಾರೆ.
ಹೌದೌದು, ಮನೆಯವರೆಲ್ಲ.
ಇದು ನಿಮ್ಮ ಒಬ್ಬರ ಇಚ್ಛೆನಾ ಅಥವಾ ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳು ಎಲ್ಲರಿಗೂ ಇಷ್ಟ ಇದೆ?
ಮನೆಯವರೆಲ್ಲ ಇಚ್ಛೆ.
ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಈ ಕಾರ್ಯಕ್ರಮ ಮಾಡಿದ್ದು.
ಕರು ಆಟ ಆಡ್ತಿತ್ತಲ್ಲ ಅದನ್ನ.
ಹಾಂ ಹಾಂ ಹಾಂ
ಹಸುಗಳು ಅಂತಂದರೆ ನಮಗೆ ಅವು ಮನುಷ್ಯರ ರೀತಿನೇ ಎಚ್ಚರಿಕೆಯಿಂದ ನೋಡ್ತವೆ.
ಹ್ಞೂ ಹ್ಞೂ ಒಂದು ಜೀವ ಇರೋ
ಒಂದು ಹಾವು ಕಾಣಲಿ, ಒಂದು ಯಾರೋ ಕೆಟ್ಟ ಕೆಲಸ ಮಾಡಲಿ, ಅವು ಸೂಚನೆ ಕೊಡ್ತವೆ. ನಾವು ಬೆಳಿಗ್ಗೆ ಸಂಜೆ ಒಳಗಡೆ ಕಟ್ಟಾಕ್ರೆ ಬೆಳಿಗ್ಗೆ 5 ಗಂಟೆಗೆ ನಮ್ಮನ್ನ ಎಚ್ಚರ ಮಾಡ್ತವೆ. ಆದ್ದರಿಂದ ನಮಗೆ ಅವಕ್ಕೆ ಒಂದು ಪ್ರೀತಿ, ಅವಕ್ಕೂ ನಮ್ಮ ಕಾಡಕ್ಕೆ ಬಿಡಿ, ನಮ್ಮ ನೀರು ಕುಡಿಸಿ ಅಂತ ಕೇಳ ಒಂದು ಸೂಚನೆಗಳು ಕೊಡ್ತವೆ.
ಮಾನವ ಸಂಕುಲಕ್ಕೆ ಪ್ರಾಣಿ ಸಂಕುಲ ಯಾವ ರೀತಿ ಉಪಕಾರ ಆಗುತ್ತೆ, ಅದರಲ್ಲಿ ಹಸು ಕರು ಮನುಷ್ಯನಿಗೆ ಯಾವ ಯಾವ ರೀತಿ ಉಪಕಾರ ಆಗುತ್ತೆ ಹೇಳಿ?
ಉಪಕಾರ ಅಂತಂದ್ರೆ ನೋಡಿ, ನೀವು ನೋಡ್ದಂಗೆ ಈಗ ಹಿಂದಿನ ಪದ್ಧತಿಲಿ ಪ್ರತಿಯೊಂದು ಮನೇಲಿ ಹಸು ಸಾಕ್ತಿದ್ರು. ಯಾಕೆ ಸಾಕ್ತಿದ್ರು? ಇದಕ್ಕೆ ಜಮೀನುಗಳಿಗೆ ಗೊಬ್ಬರ ಆಗಲಿ ಅಂತ.
ಉಪಕಸಬಾಗಿ.
ಉಪಕಸಬಾಗಿ ಹಾಲು ಕರಿತಿದ್ರು, ಮನೆಯವರೆಲ್ಲ ಕುಡಿತಿದ್ರು, ಡೈರಿಗೆ ಹಾಕ್ತಿರ್ಲಿಲ್ಲ ಆಗ.
ಹ್ಞೂ ಹ್ಞೂ ಹ್ಞೂ
ಮನೆಯವರೇ ಕುಡ್ಕತ್ತು, ಮನೆಯವರೇ ಆರೋಗ್ಯವಂತರಾಗಿದ್ರು.
ದಷ್ಟಪುಷ್ಟವಾಗಿರ್ತಿದ್ರು.
ಮಣ್ಣು ಮತ್ತು ಮನುಷ್ಯನ ಆರೋಗ್ಯಕ್ಕೆ ಹಸುಗಳ ಪಾತ್ರ ಮುಖ್ಯ.
ಒಂದು ರೀತಿ ಮಧ್ಯದಲ್ಲಿ ಮಧ್ಯವಸ್ಥಿಕೆ ವಹಿಸ್ತವೆ.
ಹೌದು, ಅದರಿಂದ ನಾವು ಪ್ರತಿಯೊಂದು ಕುಟುಂಬದಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಯೊಂದು ಮನೆಗೂ ಹಸು ಇರಬೇಕು ಅಂತ ನನ್ನ ಒಂದು ಆಸೆ.
ನೀವು ಹಸುಗಳು ಯಾವ ರೀತಿ ಪ್ರೀತಿ ತೋರಿಸ್ತೀರಾ, ಯಾವ ರೀತಿ ನೋಡ್ಕೋತೀರಾ, ವಿಶೇಷವಾಗಿ ಏನೋ ನೋಡ್ಕೋತೀರಾ ಮನೆ?